ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಅನಿಲ್ ಹಸಿಲ್ಕರ್ ಅವರ ಆಲೋಚನೆಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ.
ಹೌದು, ಮುಖ್ಯವಾಗಿ ಈ ನೌಕರಿ ಅಂದ್ರೆ ಸಾಂಪ್ರದಾಯಿಕ ಉದ್ಯೋಗ ನಮ್ಮ ಬದುಕಿನ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದರ ಬಗ್ಗೆ ಅವರ ಅನಿಸಿಕೆಗಳು.
ಹೌದು, ನಮ್ಮತ್ರ ಅವರದೇ ಮಾತುಗಳಿರೋ ಪೇಸ್ಟೆಡ್ ಟೆಕ್ಸ್ಟ್ ಇದೆ. ಸೊ ಅವರ ವಾದಗಳನ್ನ, ಅದರ ಹಿಂದಿನ ತರ್ಕವನ್ನ ಅರ್ಥ ಮಾಡ್ಕೊಳ್ಳೋಣ.
ಅವರ ಒಂದು ಸ್ಟ್ರಾಂಗ್ ಹೇಳಿಕೆಯಿಂದ ಶುರು ಮಾಡೋಣವೇ. ಕೇಳಿ, ನೀವು ಪ್ರತಿದಿನವೂ ಎದ್ದುಕೊಂಡು ಕೆಲಸಕ್ಕೆ ಹೋಗಿ ಅದರಲ್ಲೇ ನಿಮ್ಮ ಚಿತ್ತವಿಟ್ಟು ಬದುಕ್ತಿದ್ರೆ ಅದು ಯಂತ್ರದ ಬದುಕು, ಅದು ಜೀವಿತವಲ್ಲ. ಓಹ್, ಅದು ಬಹಳ ನೇರವಾದ ಮಾತು. ಅವರ ನಿಲುವನ್ನು ಸ್ಪಷ್ಟಪಡಿಸುತ್ತೆ.
ಹೌದಲ್ವಾ?
ಖಂಡಿತ, ಅದೇ ಅವರ ವಾದದ ಕೋರ್ ಪಾಯಿಂಟ್. ಹಸಿಲ್ಕರ್ ಅವರು ಹೇಳೋದು, ಈ ಪ್ರತಿದಿನದ ಕೆಲಸ ಇದೆಯಲ್ಲ, ಅದು ಎಷ್ಟು ರಿಪಿಟೇಟಿವ್ ಆಗ್ಬಿಡುತ್ತೆ ಅಂದ್ರೆ ಬದುಕಿನ ನಿಜವಾದ ಖುಷಿ, ಆ ಒಂದು ಜೀವಂತಿಕೆನೇ ಹೊರಟೋಗುತ್ತೆ ಅಂತ.
ಅಂದ್ರೆ ಕೇವಲ ಉಸಿರಾಡೋದು, ಬದುಕೋದು ಅಲ್ಲ ಅಂತ ಅವರ ಅಭಿಪ್ರಾಯನ?
ಎಕ್ಸಾಕ್ಟ್ಲಿ. ವ್ಯಕ್ತಿ ಒಂದು ಮಿಷಿನ್ ತರ, ಅದರ ಒಂದು ಪಾರ್ಟ್ ತರ ಆಗ್ತಾನೆ, ತನ್ನತನ ಕಳ್ಕೊಳ್ತಾನೆ.
ಯಾಂತ್ರಿಕ ಬದುಕು ಕೇಳಕ್ ಸ್ವಲ್ಪ ಭಯ ಆಗುತ್ತೆ. ಇದು ಬಹುಶಃ ಕೆಲಸ ಇಲ್ಲ ಅಂದ್ರೆ ಏನ್ ಮಾಡೋದು ಅನ್ನೋ ಭಯಕ್ಕೆ ಕನೆಕ್ಟ್ ಆಗಿದೆಯಾ?
ಖಂಡಿತವಾಗಿ. ಅದೇ ಮುಖ್ಯ ವಿಷಯ. ಹಸಿಲ್ಕರ್ ಅವರ ಪ್ರಕಾರ ಈ ಭಯ ಇದೆಯಲ್ಲ, ಆರ್ಥಿಕ ಅಭದ್ರತೆಯ ಭಯ, ಅದೇ ನಮ್ಮ ಸ್ವಾತಂತ್ರ್ಯವನ್ನ ಪೂರ್ತಿಯಾಗಿ ಸಪ್ರೆಸ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಅಂದ್ರೆ ಹಣಕ್ಕಾಗಿ ಬದುಕೋ ಥರ ಆಗುತ್ತೆ.
ಅದು ಜೀವನದ ಗುರಿ ಆಗೋಲ್ಲ, ಬದಲಿಗೆ ಒಂದು ಒತ್ತಡ ಆಗುತ್ತೆ.
ಹೌದು, ಒಂದು ರೀತಿಯ ಬಲವಂತದ ಸ್ಥಿತಿ ಅಂತ ಅವ್ರು ಹೇಳ್ತಾರೆ. ಈ ಭಯದಿಂದಲೇ ನಾವು ಎಷ್ಟೋ ಸಾರಿ ಇಷ್ಟ ಇಲ್ದಿದ್ರೂ ಆ ಯಾಂತ್ರಿಕ ಜೀವನಕ್ಕೆ ಅಡ್ಜಸ್ಟ್ ಆಗ್ತೀವಿ, ನಮ್ಮ ನಿಜವಾದ ಆಸೆಗಳನ್ನ ಬದಿಗಿಡ್ತೀವಿ.
ಈ ಭಯದ ಜೊತೆ ನಮ್ಮ ಸೊಸೈಟಿಲಿರೋ ಕಂಪ್ಯಾರಿಸನ್ ಇದೆಯಲ್ಲ, ಅವರ ಸಂಬಳ ಇಷ್ಟು, ನಂದಿಷ್ಟೇ, ಅವ್ರ ಅಲ್ಲಿಗೋದ್ರು ನಾನಿನ್ನೂ ಇಲ್ಲೇ ಇದೀನಿ, ಈ ಥರ ಯೋಚನೆಗಳ ಬಗ್ಗೆ ಏನ್ ಹೇಳ್ತಾರೆ?
ಓ, ಅದು ಇನ್ನೊಂದು ದೊಡ್ಡ ಸಮಸ್ಯೆ. ಆ ಹೋಲಿಕೆಗಳು ನಮ್ಮ ಖುಷಿಯನ್ನ ನಿಧಾನಕ್ಕೆ ಸಾಯಿಸೋ ವಿಷ ಇದ್ದಾಗೆ ಅಂತಾರೆ. ಇದು ಬರೀ ಸ್ಯಾಲ್ರಿಗೆ ಸಂಬಂಧಪಟ್ಟಿದ್ದಲ್ಲ.
ಸರಿ.
ಸ್ಟೇಟಸು, ಸಕ್ಸೆಸ್ ಅಂದ್ರೆ ಏನು ಅನ್ನೋ ಡೆಫಿನೇಷನ್ ಎಲ್ಲದರಲ್ಲೂ ಈ ಹೋಲಿಕೆ ಕಾಡುತ್ತೆ. ನಾವು ನಮ್ಮ ಸ್ವಂತ ಬೆಲೆಯನ್ನ ನೋಡೋ ಬದಲು ಬೇರೆಯವರ ಅಳತೆಗೋಲಲ್ಲಿ ನಮ್ಮನ್ನು ನೋಡ್ತೀವಿ. ಆಗ ನಿರಂತರವಾದ ಅತೃಪ್ತಿ ಶುರುವಾಗುತ್ತೆ.
ಅದೇ ಆಗೋದು.
ಹಾಗೆ ಎಜುಕೇಶನ್ ಬಗ್ಗೆನೂ ಮಾತಾಡ್ತಾರಲ್ಲ ಅವರು, ಈಗಂತೂ ನೌಕರಿಗೋಸ್ಕರನೇ ಓದೋದು ಅನ್ನೋ ಥರ ಆಗ್ಬಿಟ್ಟಿದೆ.
ಹೌದು, ಅದನ್ನ ಅವರು ತುಂಬಾ ಗಂಭೀರವಾಗಿ ಪರಿಗಣಿಸ್ತಾರೆ. ಅವರ ಪ್ರಕಾರ ಶಿಕ್ಷಣದ ಮೂಲ ಉದ್ದೇಶ ಜ್ಞಾನ ಪಡೆಯೋದು, ಆಮೇಲೆ ಕ್ರಿಟಿಕಲ್ ಆಗಿ ಥಿಂಕ್ ಮಾಡೋದು, ಮತ್ತೆ ಮುಖ್ಯವಾಗಿ ಆತ್ಮಶೋಧನೆ.
ಆತ್ಮಶೋಧನೆ ಅಂದ್ರೆ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದಾ?
ಹೌದು, ನಮ್ಮನ್ನ ನಾವು ತಿಳ್ಕೊಡೋದು. ಆದ್ರೆ ಯಾವಾಗ ಕೆಲ್ಸಕ್ಕಾಗಿಯೇ ಓದೋದು ಮುಖ್ಯ ಆಗುತ್ತೋ ಆಗ ನಿಜವಾದ ಶಿಕ್ಷಣ ಅಂದ್ರೆ ಏನು ಅನ್ನೋದನ್ನೇ ಮರಿತೀವಿ ಅಂತಾರೆ.
ಓಕೆ.
ಈ ಜಾಬ್ ಸೆಂಟ್ರಿಕ್ ಸಿಸ್ಟಮ್ ನಮ್ಮ ಆತ್ಮ ಪರಿಚಯದ ಬಾಗಿಲನ್ನೇ ಮುಚ್ಚಿಬಿಡಬಹುದು ಅಂತ ಎಚ್ಚರಿಸ್ತಾರೆ. ನಾವು ಯಾರು ಅಂತ ತಿಳಿಯೋ ಮೊದಲೇ ಬೇರೆಯವ್ರು ಹೇಳಿದ ಪಾತ್ರ ಮಾಡಕ್ಕೆ ರೆಡಿಯಾಗ್ತೀವಿ.
ಇದು ನೇರವಾಗಿ ಫ್ರೀಡಮ್ ವಿಷಯಕ್ಕೆ ಬಂತು. ಬೇರೆಯವ್ರ ಕನಸು ನನಸು ಮಾಡಕ್ಕೆ ದುಡಿತಿದ್ರೆ ನಿಮ್ಮ ಕನಸಿನ ಕತೆ ಏನು ಅಂತ ಅವ್ರು ಕೇಳ್ತಾರಲ್ಲ, ಅದು ತುಂಬಾ ಪವರ್ಫುಲ್ ಪ್ರಶ್ನೆ.
ನಿಜಕ್ಕೂ. ಈ ಸ್ವಾತಂತ್ರ್ಯ ಇಲ್ದಿರೋದು ಕ್ರಿಯೇಟಿವಿಟಿಯನ್ನ ಹೇಗೆ ಸಾಯಿಸುತ್ತೆ ಅಂತಾನೂ ವಿವರಿಸ್ತಾರೆ.
ಹೇಗೆ?
ಅವರ ಪ್ರಕಾರ ಫ್ರೀಡಮ್ ಇಲ್ಲ ಅಂದ್ರೆ ಕ್ರಿಯೇಟಿವಿಟಿ ಇರೋಕೆ ಸಾಧ್ಯನೇ ಇಲ್ಲ. ನೌಕರಿಯ ಚೌಕಟ್ಟು, ಆ ರೂಲ್ಸ್, ಎಕ್ಸ್ಪೆಕ್ಟೇಷನ್ಸ್ ಇದೆಲ್ಲ ನಮ್ಮ ಕಲ್ಪನೆ, ಹೊಸ ಐಡಿಯಾಗಳನ್ನ ಚಿಕ್ಕದಾಗಿಸುತ್ತೆ. ಸೃಜನಶೀಲತೆಯ ಕೊಲೆ ಅಂತಾರಲ್ಲ ಅವರು.
ಹೌದು, ಸ್ಪಷ್ಟವಾಗಿ ಹೇಳ್ತಾರೆ, ನಿಮ್ಮೊಳಗಿನ ಶಕ್ತಿ, ಆ ಬೆಂಕಿ ಹೊತ್ಕೊಳ್ಬೇಕಾದ್ರೆ ಸ್ವಾತಂತ್ರ್ಯ ಬೇಕೇ ಬೇಕು ಅಂತ. ಆ ಯಾಂತ್ರಿಕ ಜೀವನ, ಭಯ ಇದೆಲ್ಲ ಕ್ರಿಯೇಟಿವಿಟಿಯನ್ನು ಸಾಯಿಸುತ್ತೆ ಅನ್ನೋದು ಅವರ ನಂಬಿಕೆ.
ಹಾಗಾದ್ರೆ ನಾವು ಮಾಡೋ ಕೆಲ್ಸದಲ್ಲಿ ಪ್ರೀತಿ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅದು ಬರೀ ಡ್ಯೂಟಿ ಅಲ್ಲ, ಅದಕ್ಕಿಂತ ಏನೋ ಕೆಟ್ಟದ್ದಾ?
ಖಂಡಿತ. ಹಸಿಲ್ಕರ್ ಅದನ್ನ ಕೇವಲ ಅನಾಸಕ್ತಿ ಅಂತ ನೋಡಲ್ಲ, ಅದೊಂದು ಥರದ ದಾಸ್ಯ ಅಂತಾರೆ.
ಓ, ದಾಸ್ಯವೇ.
ಹೌದು, ಅವರ ಮಾತಲ್ಲೇ ಹೇಳೋದಾದ್ರೆ, ನೀವು ಪ್ರೀತಿಯಿಂದ ಮಾಡಿದ ಕೆಲಸ ಮಾಡ್ತಿದ್ರೆ ಅದು ನಿಮ್ಮ ಆತ್ಮದ ವಿರುದ್ಧದ ಕ್ರಿಯೆ. ಇಷ್ಟಿಲ್ಲದೆ ಬರೀ ಬದುಕೋದಕ್ಕೆ ಅಂತ ಅಥವಾ ಸಮಾಜದ ಒತ್ತಡಕ್ಕೆ ಅಂತ ಮಾಡೋ ಕೆಲಸ. ಅದು ನಮ್ಮೊಳಗಿನ ಮನುಷ್ಯತ್ವವನ್ನೇ ಕುಗ್ಗಿಸ್ಬಿಡುತ್ತೆ. ನಮ್ಮನ್ನ ಒಂದು ರಿಸೋರ್ಸ್, ಒಂದು ಮಿಷಿನ್ ಪಾರ್ಟ್ ತರ ನೋಡ್ತಾರೆ ಅಂತ. ಇದು ಅವರ ವಾರ್ನಿಂಗ್.
ಒಂಥರ ಆಧುನಿಕ ಗುಲಾಮಗಿರಿ ತರ.
ಸರಿಸುಮಾರು ಹಾಗೇನೆ.
ಒಟ್ಟಾರೆಯಾಗಿ ನೋಡಿದ್ರೆ ಹಸಿಲ್ಕರ್ ಅವರ ಮೆಸೇಜ್ ತುಂಬಾ ಕ್ಲಿಯರ್ ಇದೆ. ಈ ಟ್ರೆಡಿಷನಲ್ ಜಾಬ್ ಸಿಸ್ಟಮ್ ನಮ್ಮನ್ನ ಒಂದು ಮೆಕ್ಯಾನಿಕಲ್ ಭಯದ ಬದುಕಿಗೆ ತಳ್ಳುತ್ತೆ, ನಮ್ಮ ಸ್ವಾತಂತ್ರ್ಯ ಕಿತ್ಕೊಳ್ಳುತ್ತೆ, ಕ್ರಿಯೇಟಿವಿಟಿ ಸಾಯಿಸುತ್ತೆ, ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳಕ್ಕೂ ಬಿಡಲ್ಲ.
ಹೌದು. ಅವರ ಕೊನೆ ಕರೆ ಕೂಡ ಗಮನಿಸ್ಬೇಕು. ಬೇರೆಯವ್ರು ಹೇಳಿಕೊಟ್ಟ ಹಾಗೆ ಬದುಕೋದನ್ನ ಕಲ್ತಿದ್ದೀರಾ, ಆದ್ರೆ ನೀವು ಹೇಗೆ ಬದುಕಬೇಕು ಅನ್ನೋದನ್ನ ಮರ್ತಿದ್ದೀರಾ. ಹೊಸದಾಗಿ ಶುರು ಮಾಡಿ. ಇದು ನಮ್ಮ ಲೈಫ್ ಬಗ್ಗೆ ನಾವೇ ಯೋಚನೆ ಮಾಡೋಕೆ ಒಂದು ಪುಷ್ ಕೊಟ್ಟ ಹಾಗೆ ಇದೆ. ನಿಜಕ್ಕೂ ಚಿಂತನೆಗೆ ಹಚ್ಚುವ ಮಾತುಗಳು. ಆದರೆ ಇಲ್ಲಿ ನನಗೊಂದು ಪ್ರಶ್ನೆ ಬರುತ್ತೆ. ಹಸಿಲ್ಕರ್ ಅವರು ಜಾಸ್ತಿ ನೆಗೆಟಿವ್ ಸೈಡನ್ನೇ ಹೈಲೈಟ್ ಮಾಡಿದ್ದಾರೆ ಅಲ್ವಾ?
ಹೌದು ಹೌದು.
ಅವರು ಸ್ವಾತಂತ್ರ್ಯ, ಪ್ಯಾಷನ್, ಆತ್ಮಶೋಧನೆಗೆ ಒತ್ತು ಕೊಡ್ತಾರೆ. ಹಾಗಾದ್ರೆ ಇವತ್ತಿನ ಈ ಕೆಲಸದ ಜಗತ್ತಿನ ಲಿಮಿಟೇಷನ್ಸ್ ಒಳಗೇನೆ ಅವರ ಮೌಲ್ಯಗಳಿಗೆ ವಿರುದ್ಧವಾಗದ ಹಾಗೆ ಒಂದು ತೃಪ್ತಿ ಕೊಡುವ, ಏನೋ ಒಂದು ಅರ್ಥ ಇದೆ ಅನ್ನಿಸುವ ಕೆಲಸದ ಜೀವನದ ಅಂಶಗಳು ಇರೋಕ್ ಸಾಧ್ಯ ಇಲ್ವಾ?
ಒಳ್ಳೆ ಪ್ರಶ್ನೆ. ಅಂದ್ರೆ ಎಲ್ಲವೂ ಕಪ್ಪು ಬಿಳುಪು ಅಲ್ಲ, ಇದರ ಮಧ್ಯೆ ಏನಾದ್ರೂ ಇದ್ಯಾ?